Hello ನಮಸ್ತೆ. ನಾನಿವತ್ತು ವಿಶೇಷವಾಗಿರೋ ಜಾಗ ಎಲ್ಲಿ ಅಂದ್ರೆ ಮೈಸೂರಲ್ಲಿ 80 ರೂಪಾಯಿಗೆ ಫುಲ್ ಅನ್ಲಿಮಿಟೆಡ್ ಊಟ ಅಂತ ಅಂದ್ರು. ಏನು ಅಂತ ಹೇಳಿ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಅದು ಎಲ್ಲಿ ಅಂದ್ರೆ ಅಯ್ಯಂಗಾರ್ ಮೆಸ್. ಅಯ್ಯಂಗಾರ್ ಮೆಸ್ ಅಲ್ಲಿ ಫುಲ್ ಅನ್ಲಿಮಿಟೆಡ್ ಊಟ ಅಂತ ಕೇಳ್ಬೇಕಾ, ಸಕ್ಕತ್ತಾಗಿ ಮಾಡಿರ್ತಾರೆ. ಈ ಅಡ್ರೆಸ್ ಎಲ್ಲಿ ಅಂತ ಕೇಳೋದಾದ್ರೆ ನೀವು KR street, Devaraj Mohalla, ಮೈಸೂರಿಗೆ ಬಂದಾಗ ಈ ಅಡ್ರೆಸ್ಗೆ ಬನ್ನಿ. ಯಾಕೆ ಅಂದ್ರೆ ಈ ಹೋಟ್ಲು 100 ವರ್ಷ ಹಳೆ ಹೋಟ್ಲು, ಹಾಗಾಗಿ ಪಕ್ಕಾ ಸೂಪರ್ ಆಗೇ ಮಾಡ್ತಾರೆ. ಈ ಓನರ್ನ ಮಾತಾಡ್ಸೋಣ, ಜೊತೆಗೆ ಕಸ್ಟಮರ್ಸ್ ಮಾತಾಡ್ಸೋಣ, ಅದು ಅಲ್ದಲೆ ಏನೇನ್ ವೆರೈಟೀಸ್ foods ಇದೆ ಅನ್ನೋದನ್ನ ಹೇಳ್ತೀನಿ, ತಿಂತೀನಿ, ಟೇಸ್ಟ್ ಮಾಡ್ತೀನಿ. ಬನ್ನಿ ಹೋಗೋಣ.
ನನ್ನ ಅಜ್ಜ
ನೋಡಿ, ಫುಲ್ ಮೀಲ್ಸ್ ಅಂತಿದ್ದಂಗೆ ಯಾವ ರೀತಿ ತಿನ್ಬೋದು, ಏನೇನ್ ಕೊಡ್ತಾರೆ ಐಟಮ್ಗಳು ಅನ್ನೋದಾದ್ರೆ ಇಲ್ಲೇ ಹಾಕ್ಬಿಟ್ಟಿದ್ದಾರೆ. ಇಷ್ಟನ್ನು ಕೂಡ ನೋಡ್ಕೊಂಡು ಈ ಐಟಮ್ ಬಂದು sambar, vegetable sambar.
Sambar, vegetables,
Okay, next ma'am rasam.
rasam,
Okay, next ma'am
sagu,
sagu. Okay, sagu ಬಂದು ಕಾಯಿ ಜಾಸ್ತಿ ಯೂಸ್ ಮಾಡ್ತೀರಾ ಮ್ಯಾಮ್ ಯೂಶಲಿ?
ನಾರ್ಮಲ್ ಶಾವಿಗೆ ಪಾಯಸ, ಶಾವಿಗೆ ಪಾಯಸ.
ಸ್ವೀಟ್ ಅಂದ್ರೆ ಶಾವಿಗೆ ಪಾಯಸ ಒಂದು.
ಸ್ವೀಟ್ ದಿನಕ್ಕೆ ಒಂದೊಂದು ಮಾಡ್ತೀವಿ, ದಿನಕ್ಕೆ
ಹಾ ಹಾ
ಅದು ಕ್ಯಾರೆಟ್ ಪಲ್ಯ ಸರ್,
ಒಂದೊಂದು ಥರ.
ಕ್ಯಾರೆಟ್ ಪಲ್ಯ.
ಕ್ಯಾರೆಟ್ ಪಲ್ಯ.
ಓಕೆ ಸರ್, ಕ್ಯಾರೆಟ್ ಪಲ್ಯ ವಿತ್ ಸಾಗು. ನಮಸ್ತೆ ಸರ್, ಮೊದಲನಾಗಿ ಹೋಟ್ಲಿಗೆ ಬಂದಿದ್ದಕ್ಕೆ ಪರ್ಮಿಷನ್ ಕೊಟ್ಟಿದ್ದಕ್ಕೆ thank you.
ನಮಸ್ತೆ. ಅಯ್ಯೋ, welcome sir.
ಇಬ್ರು ಗಂಡ ಹೆಂಡತಿ ಇಬ್ರು ಈ ಹೋಟ್ಲು ನಡೆಸ್ತಾ ಇದ್ದೀರಾ. ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ?
ಹೌದು ಸರ್, 15 ವರ್ಷದಿಂದ ನಡೆಸ್ತಾ ಇದ್ದೀನಿ.
ಈ 15 ವರ್ಷದಿಂದ ಈ ಹೋಟ್ಲನ್ನ ನಡೆಸ್ತಾ ಇದ್ದೀರಾ.
ಹಾಂ,
ಇಲ್ಲಿ ನೀವು ಅನ್ಲಿಮಿಟೆಡ್ ಕಾನ್ಸೆಪ್ಟ್ ಮಾಡ್ಲಿಕ್ಕೆ ಏನ್ ಕಾರಣ ಸರ್? ಅಂದ್ರೆ ನೀವು ಹಳೇಕ್ಕೋಸ್ಕರ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಂತನಾ, ಅಥವಾ ನೀವೇನಾದ್ರೂ ಈ ಜನಕ್ಕೋಸ್ಕರ ಏನಾದ್ರು ಹೆಲ್ಪ್ ಮಾಡ್ಬೇಕು
ಇಲ್ಲ ಇಲ್ಲ, ಈ ಜನಕ್ಕೋಸ್ಕರನೇ ಹೊಟ್ಟೆ ತುಂಬ ಊಟ ಹಾಕೋಣ ಅಂತ ಒಂದು ನಮ್ದು ಇದು.
ಕಾನ್ಸೆಪ್ಟ್?
ಹಾಂ, ಯಾಕಂದ್ರೆ ಹಸ್ಕೊಂಡು
ಹಾ ಹಾ ಓಕೆ.
ಜನಗಳು ಜಾಸ್ತಿ ಬಂದು
ಹೋಗ್ಬಾರ್ದು, ಯಾರೇ ಬಂದ್ರು ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಚೆನ್ನಾಗಿ ಹರಿಸ್ಬಿಟ್ಟು ಹೋಗ್ಬೇಕು.
ಆ ಕಾನ್ಸೆಪ್ಟ್ಗೋಸ್ಕರ ತಾವು ಓಪನ್ ಮಾಡಿದ್ರೆ 15 ವರ್ಷದಿಂದ.
ಹೌದು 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 ಹೌದು.
ಏನಾದ್ರೂ ಈ ಹಬ್ಬ ಹರಿದಿನ ಬಂದ್ರೆ ವಿಶೇಷತ್ವವಾಗಿ ಏನಾದ್ರೂ ಮಾಡ್ತೀರಾ ಅಥವಾ?
ಹಾಂ, ಮಾಡ್ತೀವಿ ಸರ್. ಏನೋ ಒಂದು ಸ್ವೀಟ್ ಮಾಡ್ತೀವಿ, ಒಂದು ಚಿತ್ರಾನ್ನ ಇಲ್ಲ ಒಂದು ಬಾತು ಏನೋ ಒಂದು ಎಕ್ಸ್ಟ್ರಾ ಆಗಿ ಮಾಡ್ತೀವಿ ಎಕ್ಸ್ಟ್ರಾ.
ಓಕೆ, ಅದೇ ಎಕ್ಸ್ಟ್ರಾ ಹಬ್ಬದ ದಿನಗಳಲ್ಲಿ ಮಾಡ್ಕೊಡ್ತೀರಾ?
ಹೌದು ಹೌದು, ಅದೇ ರೇಟ್ ಅಷ್ಟೇ.
ಸೇಮ್ 80 ರೂಪಾಯಿ ಇರೋದು 80
ಹಾಂ, ಸೇಮ್ 80 ರೂಪಾಯಿಗೆ ಸ್ವೀಟು ಒಂದು ಬಾತು ಏನಾದ್ರು ಕೊಡ್ತೀವಿ.
ಎಕ್ಸ್ಟ್ರಾ ಕೊಡ್ತೀರಾ.
ಹ್ಞೂ,
ಅದ್ ಬಿಟ್ಟು ದೈನಂದಿನ ಈಗ ಹೇಳಿದ್ರಿ ನೀವು ಸೋಮವಾರದಿಂದ ಶನಿವಾರವರೆಗೂ ಮಾತ್ರ ಇರುತ್ತೆ, ಓಪನ್ ಇರುತ್ತೆ.
ಹೌದು ಹೌದು. ಹಾಂ,
ಆ ವೆರೈಟೀಸ್ ಏನೇನ್ ಮಾಡ್ತೀರಾ ಅನ್ನೋದು ಕೇಳೋದಾದ್ರೆ ಸಾಂಬಾರ್ಸ್ ಏನೋ ಚೇಂಜ್ ಮಾಡ್ತೀನಿ ಡೈಲಿ.
ಹೌದು, ದಿನಕ್ಕೆ ಒಂದೊಂಥರ ಸಾಂಬಾರು, ದಿನಕ್ಕೆ ಒಂಥರ ತಿಳಿ ಸಾರು,
ಓಕೆ,
ಆಮೇಲೆ ಪಲ್ಯನೂ ಅಷ್ಟೇ, ದಿನ ಗ್ರೇವಿನೂ
ತಿಳಿ ಪಲ್ಯ ದಿನಕ್ಕೆ ಬೇರೆ ಬೇರೆ.
ಒಂದಿನ ಕ್ಯಾರೆಕ್ಟರ್ ಇದ್ರೆ ಒಂದಿನ ಬೇರೆ ರೀತಿ.
ಅಷ್ಟೇ,
ಹೌದು, ಗ್ರೇವಿನೂ ಅಷ್ಟೇ,
ಓಕೆ,
ಗ್ರೇವಿನೂ ದಿನ ಒಂದೊಂದು ಥರ ಚೇಂಜು.
ಚಪಾತಿ.
ಚಪಾತಿಗೆ ಚೇಂಜ್ ಆಗಿರುತ್ತೆ. ಸರಿ ಸರ್, ನೀವು ಇದನ್ನ ಈ ವೆರೈಟಿಗಳು ಮಾಡೋದ್ರ ಮಧ್ಯ ನೀವು ಏನ್ ವರ್ಕ್ ಬೇಸಿಕ್ಲಿ ಮಾಡ್ತಾ ಇದ್ರಿ?
ಬೇರೆ ಏನೂ ಇಲ್ಲ ಸರ್, ಇದೇನೆ ಊಟ ಮಾತ್ರ.
ಊಟ, ಅಡಿಗೆ ಸಂಬಂಧಪಟ್ಟ
ಮತ್ತೆ ಕೇಟ್ರಿಂಗ್ ಮಾಡ್ತೀನಿ.
ಕೇಟರಿಂಗ್ ಮಾಡ್ತಾ ಇದ್ರ.
ಕೇಟ್ರಿಂಗು ಬರ್ತಾ ಇರುತ್ತೆ ಚೆನ್ನಾಗಿ, ಅದು ಬೇರೆ ಸಪ್ರೇಟು, ಅದನ್ನ ಮಾಡಿ.
ಓಕೆ, ಹಾ ಹಾ ಹಾ, ಅದು ಕೂಡ ನೀವು ನಡೆಸ್ಕೊಂಡು ಹೋಗ್ತಾ ಇದ್ದೀರಾ.
ಹೌದು,
Okay sir, thank you sir.
welcome sir.
Famous ಮೈಸೂರಿನ ಅಯ್ಯಂಗಾರ್ ಮೆಸ್ಸು 80 ರೂಪಾಯಿಗೆ ಫುಲ್ ಮೀಲ್ಸ್ ಊಟ. ಈಗ ರೆಡಿ ಆಗಿದ್ದೀನಿ, ನೀರು ಕೊಡ್ತಾರೆ, ಎಲ್ಲ ತೊಳೆದ್ಬಿಟ್ಟು ನೀಟಾಗೆ ಚಕ ಚಕ ಅಂತ ಏನೇನು ಐಟಮ್ ಬರುತ್ತೆ ಅಂತ ಎಲ್ಲ ತೋರಿಸ್ಬಿಟ್ಟು ತೋರ್ಸಾಕ್ತಿದಂಗೆ ಎಲ್ಲದನ್ನು ಟೇಸ್ಟ್ ಮಾಡ್ಬಿಡ್ತೀನಿ, ಹೇಗಿದೆ ಅಂತ ಹೇಳ್ತೀನಿ. ನೋಡಿ, ಎಲ್ಲ ಐಟಮ್ಗಳು ಇದೆ ತಟ್ಟೆ ಮೇಲೆ, ಅಂದ್ರೆ ಬಾಳೆ ಎಲೆ ಮೇಲೆ ಫುಲ್ಲು ಬ್ಯಾಟಿಂಗ್ ಮಾಡ್ಲಿಕ್ಕೆ ರೆಡಿ ಆಗಿರೋಂಥ ಐಟಮ್ಗಳು. ಉಪ್ಪು ಪಂಕ್ತಿ ಊಟದ ಥರನೇ ನೀಟಾಗಿ ಉಪ್ಪು, ಉಪ್ಪಿನಕಾಯಿ ಬರುತ್ತೆ. ನೆಕ್ಸ್ಟು ಬಂತು ಉಪ್ಪಿನಕಾಯಿ, ಪಲ್ಯ, ಪಲ್ಯ, ಕ್ಯಾರೆಟ್ ಪಲ್ಯ. ದಿನ ಒಂದೊಂದು ಮಾಡ್ತಾರಂತ ಆಕ್ಚುಲಿ ವೆರೈಟೀಸು. ಇವತ್ತು ನಾವು ತಿನ್ನಕ್ಕೆ ಸಿಕ್ಕಿರೋದು ಕ್ಯಾರೆಟ್ ಪಲ್ಯ, ಸಾಗು,
ಬೂದುಗುಂಬಳಕಾಯಿ.
ಬೂದು ಕುಂಬಳಕಾಯಿ ಸಾಗು, ಹಪ್ಳ,
ಸಂಡಿಗೆ. ಹಪ್ಪಳ ಸಂಡಿಗೆ.
ಸಂಡಿಗೆ, ಮುದ್ದೆ ಹಾಕೊಡಿ, ಮುದ್ದೆ ಕೊಡಿ, ಸೂಪರ್ ರಾಗಿ ಮುದ್ದೆ. ರಟ್ಟೆಗೆ ಬಲ, ದೇಹಕ್ಕೆ ತಂಪು ಕೊಡೋದು ರಾಗಿ ಮುದ್ದೆ. ದೇವೇಗೌಡರು ಫೇಮಸ್ಸು. ಆದ್ರೆ ಬಸ್ಸಾರಿಲ್ಲ, ಅದೊಂದು ಕಡಿಮೆ. ಹಾಗಾಗಿ
ದೇವೇಗೌಡರು ಫೇಮಸ್ ಅಲ್ಲ, ದೇವೇಗೌಡರು ಫೇವ್ರೇಟ್.
ದೇವೇಗೌಡರು ಫೇವ್ರೆಟ್ ನಮ್ಮಣ್ಣ ಕರೆಕ್ಟ್ ಮಾಡ್ತಾ ಇದ್ದ ಆಗಾಗ. ಹಾಗಾಗಿ ಅವು ಮುದ್ದೆ ಸಾರು ನಮ್ಮ karnataka ದ ಫೇಮಸ್ ರಾಗಿ ಮುದ್ದೆ. ತಿನ್ಬಿಟ್ಟು ಗುಳುಕ್ ಸಹ ಅಂದ್ಬಿಟ್ರೆ ಮುದ್ದೆ ಅಷ್ಟು ಸಾಫ್ಟ್ ಆಗಿದೆ. ನಮ್ಗೆಲ್ಲ ಇವು 2-3 ಒಟ್ಟಕ್ಕೆ ತಿನ್ಕೊಬೋದು. ಸೈಜ್ ನೋಡಿದ್ರೆ ನಮ್ಮ ಮನೆಗಳಲ್ಲಿ ಮಾಡ್ತಿದ್ದಂಗೆ.
ಇಲ್ಲಿ ಟೇಸ್ಟ್ ಮಾಡಿದ್ರೆ ಮುದ್ದೆ ಅನ್ಲಿಮಿಟೆಡ್ ಊಟಕ್ಕೆ ವರ್ತು. ಬನ್ನಿ, ಬಂದು ಟೇಸ್ಟ್ ಮಾಡಿದಾಗ ಆಪ್ಷನ್ನ ಕೊಡ್ತಾರೆ, ಮುದ್ದೆ ಅಥವಾ ಚಪಾತಿ. ನಾನೀಗ ಬರೀ ಮುದ್ದೆ ತಗೊಂತ ಇದ್ದೀನಿ. ಮುದ್ದೆ ಮೀಲ್ಸ್ ತಗೊಂಡು ರೈಸ್ ಅನ್ಲಿಮಿಟೆಡ್ ಅಂತ, ಎಷ್ಟು ಸಲ ಬೇಕಾದ್ರೂ ಹಾಕ್ಸ್ಕೊಬೋದು. ಮುದ್ದೆ ಮಾತ್ರ ಒಂದು ಅಷ್ಟೇ ಕೊಡೋದು. ಇನ್ನೊಂದು ಬೇಕು ಅಂದ್ರೆ 20 ರೂಪಾಯಿ ಎಕ್ಸ್ಟ್ರಾ. ಮುದ್ದೆ ಚೆನ್ನಾಗಿ ಕಟ್ಟಿದ್ದಾರೆ ಬಿಸಿ ಬಿಸಿಯಾಗಿ. ಈ ಹೋಟ್ಲು ಹಿಸ್ಟ್ರಿ ಹೇಳೋದಾದ್ರೆ 100 ವರ್ಷ ಹಳೇದೆ, ನಾನು ನಿಮ್ಗೆ ಮುಂಚೆನೇ ಹೇಳ್ದೆ. ಆದ್ರೆ ಈ ಹೋಟ್ಲನ್ನ ಇನ್ನೊಬ್ರು ತಗೊಂಡು ಲಾಸ್ಟ್ 15 ವರ್ಷದಿಂದ ಅವ್ರು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದೇ ಹೆಸರಿದೆ, ಏನು ತೊಂದರೆ ಇಲ್ಲ, ಅಷ್ಟೇ ಪ್ರೈಸು ಕೂಡ ಇದೆ. ನೀವು ಮೈಸೂರಿಗೆ ಇಲ್ಲಿ ವಿಸಿಟಿಗೆ ಬಂದಾಗ ಸುತ್ತಮುತ್ತ ದೇವರಾಜ್ ಮೊಹಲ್ಲಾಗೆ ಹೋಟೆಲ್ ಅಯ್ಯಂಗಾರ್ ಬಂದು ಟೇಸ್ಟ್ ಮಾಡಿ.
ಅಯ್ಯಂಗಾರಿ ಮೆಸ್.
ಹೋಟೆಲ್ ಅಯ್ಯಂಗಾರಿ ಮೆಸ್.
ಬರೀ ಅಯ್ಯಂಗಾರಿ ಮೆಸ್.
ನೀವು ದೇವರಾಜ್ ಮೊಹಲ್ಲಾಗ್ ಬಂದಾಗ ಅಯ್ಯಂಗಾರಿ ಮೆಸ್ಗೆ ಒಂದ್ಸಲ ವಿಸಿಟ್ ಕೊಡಿ. ಚಿಕ್ಕ ಪುಟ್ಟದ್ದು ಶಾಪಿಂಗ್ ಗೀಪಿಂಗ್ ಎಲ್ಲ ಮುಗಿಸ್ಕೊಂಡು ಒಂದ್ 80 ರೂಪಾಯಿ ಮಧ್ಯಾಹ್ನ ಒಳ್ಳೆ ಊಟ ಮಾಡಬೇಕು ಅಂತಿದ್ರೆ ಇಲ್ಲಿ ವಿಸಿಟ್ ಕೊಡಿ, ತುಂಬಾ ಚೆನ್ನಾಗಿದೆ. ಮತ್ತೆ ಇಲ್ಲಿ ಫೆಸಿಲಿಟೀಸು ಚೆನ್ನಾಗಿದೆ. 80 ರೂಪಾಯಿಗೆ ಎಲ್ಲ ರೀತಿ ಪಲ್ಯ ಅದು ಇದು ಎಲ್ಲ ಸಿಗುತ್ತೆ. ತಿಂದು ಇನ್ನು ನನಗೆ ರೈಸ್ ಬರುತ್ತೆ, ರೈಸ್ನ ಹಾಕ್ಸ್ಕೊಂಡು ತಿಂದು ನಿಮಗೆ ಸಾಕು. ಸಾಂಬಾರ್ ಇದೆ ಅಲ್ವಾ? ಹಾ, ಓಕೆ. ಟಗ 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 ಟಗ. ಮುದ್ದೆ ತಿಂದಾಕ್ತಿದ್ದಂಗೆ ರೈಸು ಕೂಡ ಹಾಕಿದ್ರು. ಈಗ ಅನ್ನಕ್ಕೆ ಸಾರು ತುಂಬಾ ಅದ್ಭುತವಾಗಿದೆ, ಮಿಸ್ ಮಾಡಬೇಡಿ. ನಾನು ಮಿಕ್ಕಿದ್ನೆಲ್ಲ ಕಂಟಿನ್ಯೂ ಇನ್ನ ರಸಮ್ಮು ಅದು ಇದೆಲ್ಲ ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ತೆ.